ಏ ನನ್ನ ದೋಸ್ತನ ಬದಲು ನೀನ್ ಮಾತಾಡ್ತೀರಿ ಹರಾಮ್ ಕೋರ.
ಶ್ರೀಕಾಂತ ಸಾಕ್ಪ, ನನ್ನ ಮಗ ಆಗಿದ್ದಕ್ಕೂ ಸಾರ್ಥಕ. ಇನ್ನು ಮಾತಾಡಬೇಡ, ಸಾಕ್ಪ. ತಂಗಿ ಸುಧವ ಹೇಳ, ಇದು ಸತ್ಯ ಹೇಳ್ಬಿಡ್ಲೆ, ನೀ ಮಾಡಿದೆಲ್ಲ ಹೇಳಿ. ಹಾ ಬೇಡ, ಹೇಳಂಗಿಲ್ಲ. ನೀವೆಲ್ಲ ಮಾಡಿದ್ ನೋಡ್ರ, ನನ್ನ ಮಗ ಮಾತಾಡಿದ್ ನೋಡ್ರ, ನಾನು ವಿಷ ತಗೊಂಡು ಸಾಯ್ಬೇಕು. ಮುತ್ತನ ಈ ವಿಷಯ ಕೇರ ಇವು ಮಾತಾಡೋ ಕೇರ ನಾ ಸಾಯ್ಬೇಕು. ಆದ್ರ ನನ್ನ ಮನಿ ಮರ್ಯಾದೆ ಸಲುವಾಗಿ ನಾ ಏನೂ ಬಾಯಿ ಬಿಡಂಗಿಲ್ಲ. ಎಲ್ಲ ನನ್ನ ಹೃದಯ ಇಟ್ಕೊಂಡ ಇರ್ತೀನಿ. ಸತ್ಯ ಯಾವತ್ತಿದ್ರು ಸತ್ಯನ, ಸತ್ಯಕ್ಕೆಂದು ಸಾವಿಲ್ಲ. ಮ್ಯಾಲ ಒಬ್ಬ ಭಗವಂತದಾನ.
ಏ ದೇವ್ರ ದಿಂಡ್ರು ಇದೆಲ್ಲ ಇಲ್ಲಿ ನಡೆಯಂಗಿಲ್ಲ. ಮೊದಲು ಜಾಗ ಖಾಲಿ ಮಾಡಿಲ್ಲಿದ್ದೇನು. ಒಂದ್ ನಿಮಿಷ ನಿತ್ಯ ಅಂದ್ರೆ ನನಗೆ ಮತ್ತ.
ಶ್ರೀಕಾಂತ, ಈ ಅಪ್ಪ ನಿನಗೆ ಬೇಡ ಅಂದ್ಮೇಲೋ? ಆಯ್ತಪ್ಪ, ನಿನಗ ಬೇಡ ಅಂದ್ರ ನಾ ಹೋಗ್ತೀನಿ.
ಏ
ತಂಗಿ ಸುಧವ, ನಿನಗೆ ಕೊಟ್ಟ ಮಾತ ಉಳಿಸ್ಕೊತವ, ನಾನು ಉಳಿಸ್ಕೋತೀನಿ. ಈ ಸತ್ಯ ಹೃದಯದೊಳಗ ಕರಿಗ್ ಸಾಯ್ತೈತಿ, ಹೊರಗೆ ಬರಂಗಿಲ್ವಾ. ನಿನಗೆ ಮಾತು ಕೊಟ್ಟನಿ, ನನ್ನ ಮಗಳತ್ತ ನಂಬಿ ನಾ ನಿನ್ನ, ಅದಕ್ಕೆ ನಿನಗೆ ಮಾತು ಕೊಟ್ಟನಿ, ನಾ ಯಾವತ್ತೂ ಬಾಯಿ ಬಿಡಂಗಿಲ್ವಾ. ನಾ ಇನ್ನು ನಡಿತೇನೆ.
ಎಲ್ಲಾ ಮುದುಕ ಮೆಚ್ಕೊಂಡೆ ನಿನ್ ನಿಯತ್ತಿಗೆ, ಅಂದ್ರೂ ಕೊಟ್ಟ ಮಾತ್ ನೀ ತಪ್ಲಿಲ್ಲ ರೀ. ಅವ್ರಿಗೊಂದ್ 5,000 ರೂಪಾಯಿ ಕೊಟ್ ಕಳಿಸ್ರಿ.
ಇಂಥ ಮೋಸಗಾರಗ 5,000 ರೂಪಾಯಿ ಕೊಡಕ್ ಕೂತಿ ನಾ ಭಿಕ್ಷುಕರಿಗೆ ದಾನ ಮಾಡ್ತೇನೆ, ಇವ್ ಕೊಡಂಗಿಲ್ಲ ನಾನು.
ನೋಡುವ ತಂಗಿ, ಆಗುದಾತ. ಆದ್ರ ನಿನಗ ಕಡೆದಾಗ ಹೇಳಾಕ್ತೀನಿ, ಇನ್ನು ಮೇಲೆ ಎಲ್ಲ ತಿದ್ದು ನಡೆದಿ ನಿನ್ನ ಭಾಳ ಚಂದ ಇರ್ತೈತಿ. ನೀ ಇದನ್ನ ಮಾಡ್ಕೋತ ಹೋದಿ ಅಂದ್ರ ಕಡಿಕ ತಾವ್ರ ಮನ್ಯಾಗ ತಗೋದಾಕತಿ. ವಿಚಾರ ಮಾಡವ, ನನ್ನ ಮಗಳಂತ ಹೇಳಾಕತ್ತೀನಿ. ಏನೇ ಇದ್ರು ಹೊಟ್ಟೆ ಹಾಕೊಂಡು ನನ್ನ ಮಗಳಂತ ಹೇಳಾಕತ್ತೀನಿ. ತಿದ್ದಿ ನಡೆದ್ರ ಭಾಳ ಸುದ್ದ ಆಕತಿ.
ಇಷ್ಟೆಲ್ಲ ಆದ್ರೂನು ನೀವು ನನ್ ಬಗ್ಗೆನೇ ಕಾಳಜಿ ಮಾಡಾತ್ರಿ ಮಾಮಾರ. ನೀವೆಲ್ಲೂ ಹೋಗ್ಬ್ಯಾಡ್ರಿ, ಇಲ್ಲೇ ಇರ್ರಿ ರೀ. ಮಾಮಾರಿಗೆ ಎಲ್ಲೂ ಕಳ್ಸೋದ್ ಬ್ಯಾಡ್ರಿ.
ಏ ಬಾಯಿ ಮುಚ್ಚ, ಹೊಲಸ್ ಕೆಲಸ ಮಾಡ್ಯಾನಂತ ನೀನ ಹೇಳಿದಾಕಿ. ಈ ಸಣ್ಣಂಗ ರಾಗ ಹೇಳಾಕ್ತಿದಿ, ಏನ್ ನಿನ್ ಹಕ್ಕಿಕತ್ತ ಒಟ್ಟ ತಿಳಿವತ್ ನನಗ.
ಹಕೀಕತ್ ಅನ್ನಕ್ ಏನೈತ್ರಿ, ತಪ್ಪ ಅವ್ರ್ ಮಾಡ್ಯಾರೋ ಇಲ್ಲ ನಾ ಮಾಡಿನೋ. ಆದ್ರ ಊರ್ ಮಂದಿ ಏನಂತಾರ, ಈ ವಯಸ್ನಾಗ ಮುದುಕನ್ನೆಲ್ಲ ಬಳಸ್ಕೊಂಡು ಹೊರಗ್ ಹಾಕ್ಯಾರ ಅನ್ನಂಗಿಲ್ಲ. ಹೆಸರು ಯಾರ್ದ್ ಕೆಡ್ತೈತಿ? ನಿಮ್ ಹೆಸರ ಕೆಡ್ತೈತಿ. ಅದಕ್ಕ ಮನ್ಯಾಗ ಎಲ್ಲೋ ಮೂಲ್ಯಾಗ ತಿನ್ಕೊಂಡ್ ಮಕ್ಕೊಂಡಿರ್ತಾರೆ. ಸುಮ್ಮ ಇಟ್ಕೋರಿ ಮನ್ಯಾಗ.
ಏ ಸುಧಾ, ಏನ್ ಮಾತಾಡಕತ್ತಿ ನೀನು? ಇಂಥ ಹೊಲಸ್ ಕೆಲಸ ಮಾಡ್ಯಾನ ನೀವು ಒಂದ್ ನಿಮಿಷ ಇಟ್ಕೊಳಂಗಿಲ್ಲ ನಾವು. ಮೊದಲ್ ನಡಿ ಇಲ್ಲಿದ್ ನೀನು.
ಏನು ಹೊಡೆದ ತಂದಿನ ಹೊರಗೆ ಹಾಕಾಕತ್ತೇನು? ಸುಮ್ಮ ಮನೆತನ ಮಾನ ಮರ್ಯಾದೆ ಹೋಗ್ಬಾರ್ದು ಉದ್ದೇಶದಿಂದ ಎಲ್ಲ ನಾವು ಗಪ್ಪದಿವು. ಮತ್ತು
ಏ ಕಾಕ, ಅವ್ರ ಅಪ್ಪ ಮಕ್ಕಳ ನಡು ನಿಂದೇನ?
ಏಯ್ ನಿನ್ನ ಯೋಗ್ಯತೆ ಗೊತ್ತೈತೋ?
ನಡ್ರಿ.
ನಾವು ಮನಸ್ಸು ಮಾಡಿದ್ವು ಅಂದ್ರೆ ಅದು ಬೇರೆ ಆಕತಿ. ನಡಿ ರುದ್ರಪ್ಪ, ನಾನು ಜೋಪಾನ ಮಾಡ್ತೀನಿ ನಿನ್ನ. ಹಾ, ಬ್ಯಾಡಂದ ಅವ್ರ ಮನೆಗೆ ಹೆಜ್ಜೆ ಸುದಿ ಕಿಡಂಗಿಲ್ಲಪ್ಪ, ನಡಿ.
ರುದ್ರಪ್ಪ, ಏನು ಮಕ್ಕಳು ನಡ್ದಿಪ್ಪ, ಎಷ್ಟು ಖರ್ಚು ಮಾಡಿದ್ವಿ, ಮಕ್ಕಳನ್ನ ಹೆಂಗೆ ನಂಬೋದು ರುದ್ರಪ್ಪ. ನೋಡು, ನಿಮ್ಮ ದೊಡ್ಡಪ್ಪ ಬಂದಾನ.
ಅಪ್ಪಾರ ಈಗ ಬಂದ್ರಿ?
ಈಗ ಬಂದ್ಯಪ್ಪ.
ದೊಡ್ಡಪ್ಪರ ಈಗ ಬಂದ್ರಿ?
ಈಗ ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು.
ಇರ್ಲಿ ಇರ್ಲಿ ದೊಡ್ಡಪ್ಪರ ಆರಾಮದ್ರಿ? ಆರಾಮದ್ರ ದೊಡ್ಡಪ್ಪ?
ಏನ್ಪ ಮುದ್ದನ, ನಿನ್ನ ಮಗ ಬಂದ ತಕ್ಷಣ ದೊಡ್ಡಪ್ಪ ಅಂದ ಸ್ವಾಮಿ ಮಾಡಿ ಎಂಥ ಸಂಸ್ಕಾರ ಕಲಿಸಿದಿ. ನನಗೂ ಮಗ ಅದನ, ಮತ್ತವ್ರ ಮುಂದೆ ಅಪ್ಪ ಹೇಳಕ್ ಅವ್ನ್ ಬಾಯಿ ಬರ್ಲಿಲ್ಲ, ಬಾಯಿ ಬರ್ಲಿಲ್ಲ.
ಮತ್ತ ಯಾಕ ಅಳಾಕತ್ತಾರ ದೊಡ್ಡಪ್ಪರು? ಏನ್ರ ಸಮಸ್ಯೆ ಆಗೈತೇನು?
ಅದು ದೊಡ್ಡ ಕತೆ ಐತೆ ಮಗ, ಅದನ್ನ ಹೇಳಕ್ ಕೂತ್ರ ಎದಿ ಹೊಡೆದ ನುಚ್ಚು ನೂರಾಗ್ತೈತಿ.
ಅವಾಗ ಶ್ರೀಕಾಂತ್ಗ ನಾ ಬುದ್ಧಿ ಹೇಳ್ತೀನಪ್ಪ.
ಅದು ಬ್ಯಾಡಪ್ಪ.
ಎಲ್ಲ ತೊಂದರೆಗಳು ಕ್ಲಿಯರ್ ಆದವಲ್ಲ. ಅಡ್ಡ ಗೋಡೆಯಾಗಿ ನಿಮ್ಮ ಮಾವ ನಿಂತಿದ್ದ, ಅವನು ಕ್ಲಿಯರ್ ಆದ. ಇವಾಗ ನಿನ್ನ ಗಂಡ ಅವನಂತೂ ನಮ್ಮ ಬುಟ್ಟಿಗೆ ಹಾಕೊಂಡ್ಬಿಟ್ಟಿವಿ, ಈಗ ಯಾರು ಅಡ್ಡ ಬರಂಗಿಲ್ಲ.
ಹೌದಪ್ಪಿ, ಮೊದಲಾದ್ರ ಯಾವಾಗ ನಮ್ಮ ಮಾವ ಬರ್ತಾನ, ಯಾವಾಗ ನಮಗ್ ಪ್ರಾಬ್ಲಮ್ ಆಗ್ತೈತಿ ಅಂತಾನ ಅಂಜಿಕಿತ್ತ.
ಹ್ಞೂ,
ಈಗ ನಾನೇ ರಾಣಿ, ನೀನೇ ರಾಜ, ನಮ್ಮಿಬ್ಬರನ್ನ ಡಿಸ್ಟರ್ಬ್ ಮಾಡೋರ ಯಾರು ಇಲ್ಲ.
ಯಾರು ಇಲ್ಲ. ಮತ್ತು ಮುಂದೆ?
ಮುಂದ್ ನೀನ ಹೇಳ.
ಹೌದು, ನಿನ್ನ ಗಂಡನ ಬಿಟ್ಟು ನನ್ನ ಮ್ಯಾಗ ಯಾಕೆ ಮನಸ್ಸು ನಿನಗೆ?
ನನ್ ಗಂಡ ಕೆಟ್ಟ ಸಪ್ಪನ್ ಬ್ಯಾಳಿದ್ದಂಗ ಅದಾನ. ಅವನ್ ಮ್ಯಾಲ ಪ್ರೀತಿ ಬಿಟ್ಟು ವಾಂತಿನೂ ಬರಂಗಿಲ್ಲ ನನಗ.
ಹ್ಞೂ
ಸುಮ್ ಏನೋ ಮನ್ಯಾಗ ಫೋರ್ಸ್ ಮಾಡಿ ಮಾಡಿದ್ರಂತ ಲಗ್ನ ಆಗಿದ್ನ. ನನ್ ಬಾಳ ನರಕಾಗ್ ಹೋಗಿತ್ತ. ಅವಾಗ ನೀ ಕಣ್ಣಿಗ್ ಬಿದ್ದಿ.
ಹ್ಞೂ ನನಗೂ ಹಂಗೆ ಅನ್ಸಾಕತ್ತಿತ್ತು. ಈ ಊರಿಗೆ ಶ್ರೀಮಂತ ನಮ್ಮಪ್ಪ, ಕೊನೆಗಿರವ ನಾನೊಬ್ಬನೇ ಮಗ. ನನಗೂ ಏನೋ ಒಂದು ಕಡಿಮೆ ಬಿದ್ದಂಗೆ ಅನ್ಸಾಕತ್ತಿತ್ತು. ಯಾವಾಗ ನೀ ನನ್ನ ಜೀವನ ಒಳಗೆ ಬಂದೆಲ್ಲ, ಅದು ಪೂರ್ಣ ಆಯ್ತು.
ಆದ್ರೂ ಅಪ್ಪಿ ನನಗ ಅಂಜಿಕೆ ಬರ್ತೈತಿ. ಅಕಸ್ಮಾತ್ ನನ್ ಗಂಡ ಗೊತ್ತಾದ್ರ ನೀ ನನ್ ಬಿಟ್ಟು ಹೋಗ್ತಿ?
ನೀನು ಒಟ್ಟ ಬಿಟ್ಟು ಕೊಡಲ್ಲ. ಈಗ ನಿಮ್ಮ ಮಾವಾಗ ಹೆಂಗೆ ಒಂದು ಗತಿ ಕಾಣಿಸಿವಲ್ಲ, ಹಂಗೆ ಪ್ಲ್ಯಾನ್ ಮಾಡಿ ನಿನ್ನ ಗಂಡಗೊಂದು ಗತಿ ಕಾಣಿಸೋನು. ಆದ್ರೆ ನಿನಗೆ ಯಾವತ್ತೂ ಬಿಟ್ಟು ಕೊಡಲ್ಲ.
ಕರ್ತೆ
ಏನೋ ಏನಾಯ್ತ?
ನಂಗೆ ಪಗಾರ ಅಟ್ ಕೊಡ್ರಿ.
ಏ ಪಗಾರ್ ಮಾರ್ಯವನ, ಸ್ವಲ್ಪರೇ ಕಾಮನ್ ಸೆನ್ಸ್ ಐತಿ? ಒಳಗ್ ಬರೋ ಮುಂದ ಬಾಗ್ಲ ಬಡದ್ ಬರ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ ನಿಂಗ?
ನಂಗೆ ಕೊಡೋದು ಕೊಟ್ರ ನಾ ಯಾಕೆ ಒಳಗೆ ಬರ್ತೇನೆ ರೀ? ಅಷ್ಟು ನನಗೆ ಸಾಲವಲ್ತು ರೀ, ಇನ್ನೂ ಹೆಚ್ಚು ಬೇಕಾಗೈತೆ ರೀ.
ಅಪ್ಪಿ, ಇವ ಏನ ದಿನ ಬರ್ತಾನೋ ಹೆಚ್ಚಿಗ್ ಕೊಡ್ರಿ ಹೆಚ್ಚಿಗ್ ಕೊಡ್ರಿ ಅಂತಾನ, ಏನ್ ಮಾಡುದು?
ಅವ ನಮ್ಮಿಬ್ಬರಿಗೂ ಕಾವಲ ಮಾಡಕತ್ತಾನ. ಅವ ಎಷ್ಟು ಕೇಳ್ತಾನೋ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಕೊಟ್ಟು ಕಳಿಸು.
ನೀ ಹೇಳಿದ್ರ ಅಷ್ಟ ಮಾಡ್ತೀನಿ. ಆಯ್ತಾ, ಕೊಡ್ತೈತಿ. ಈ ತಗೋ, ಹೆಚ್ಚಿಗ್ ಪಗಾರ ಕೊಟ್ಟಿನಿ. ಇಲ್ ನೋಡಿಲ್ಲಿ, ಶ್ರೀಕಾಂತ್ ಅವ್ರು ದವಾಖಾನ್ಯಾಗ ಅದಾರ. ಅವ್ರು ದವಾಖಾನಿ ಬಿಟ್ಟು ಮನಿಗ್ ಬರ್ಲಾರ್ದಂಗ ನೋಡ್ಕೊ ಸ್ವಲ್ಪ ಹೊತ್ತ. ಯಾಕಂದ್ರ ನಮ್ಮ ಅಬ್ಬಿಯವ್ರಿಗೂ ಕಲ್ಸದ.
ಸಾವ್ಕಾರ್ತಿಯವ್ರ, ನೀವು ಕೊಟ್ಟಿದ್ ರೊಕ್ಕಕ್ಕೆ ನಾ ದುಡಿತೀನ ರೀ.
ಸುಧಾ, ಏನ್ ಮಾಡಾಕ್ತಾರ ಇಬ್ರು ಕುಡಿಲೆ? ಎಷ್ಟ್ ದಿವ್ಸ ನಡೆಯೈತದ ಆಟ? ಏ ಇಬ್ರು ಏನ್ ಮಾಡಾಕ್ತಿರೋ ಹೊಲಸ್ ಕೆಲ್ಸ. ಏ ದೇವ್ರಂತ ನನ್ನ ತಂದೆಕಿಂತ ಹೆಚ್ಚು ನಾನು ನಿನ್ನ ನಂಬಿದ್ನಿ. ಪ್ರಾಣ ಸ್ನೇಹಿತ ಅಂತೇಳಿ ಅಡಿಗೆ ಮನಿ ತೋರಿಸಿದ್ಲೆ, ನನ್ನ ಚಪ್ಪಲ್ಲೇ ನಾನ ತಗೊಂಡ್ ಹೊಡ್ಕೋಬೇಕು. ದೇವ್ರಂತ ನನ್ನ ತಂದೆನ ಹೊರಗಾಕಿದ್ನಲ್ಲೋ ನಿಮ್ ಮಾತ್ ಕೇಳಿ ಇಂಥ ಕೆಲಸ ಮಾಡಕ್ ನಾಚಿಕ್ ಬರಂಗಿರಲ್ಲ ಯಶವಂತ ನಿನಗ.
ಏ ತಗಿಕೈ, ಇನ್ನೊಂದ್ಸತಿ ಅವ್ನ್ ನೀ ಮುಟ್ಟದೆ ಅಂದ್ರ ಅದು ಬ್ಯಾರೆನೇ ಆಗ್ತೈತಿ, ನಾ ಸುಮ್ಮಿರುದಿಲ್ಲ.
ವಾಹ್, ಏನ್ ನಿನ್ನ ಆಕ್ಟಿಂಗ! ನಿನ್ನ ಆಕ್ಟಿಂಗ್ ಪರಮವೀರ ಚಕ್ರ ಪ್ರಶಸ್ತಿನ ಕೊಡ್ಬೇಕ. ಕಟ್ಕೊಂಡ ಗಂಡನಕಿತ ಇಟ್ಕೊಂಡ ಮಿಂಡನ ಹೆಚ್ಚಾದ್ ನಿನಗ.
ಹೌದ್, ನನಗ ಅವನೇ ಹೆಚ್ಚ. ಯಾಕಂದ್ರ ನನಗ ಪ್ರೀತಿ ಅನ್ನೋದೇನು ಕಾಳಜಿ ಅನ್ನೋದೇನು ಅಂತ ತೋರಿಸ್ದ ಅವ, ನನಗ್ ಬೇಕಾಗಿರೋ ಸುಖ ಕೊಟ್ಟ ಅವ. ನೀ ಬ್ಯಾಸ್ರ ಆದಾಗ ಅವ ನನಗ ಆಸರಾಗ್ಯಾನ.
ನೀ ನನ್ನ ಮದುವೆ ಆಗಿದ್ದು ಬರೇ ನಾಮಕಾವಸ್ಥೆಗೆ ಹೆಸರಿಗೆ ಎಷ್ಟ ಅಂದಂಗಾಯ್ತು. ಪತಿಗೆ ಬೇಡ ಆದ ಹೆಣ್ಣು ಪ್ರಪಂಚಕ್ಕೆ ಬೇಡ ಆತಾರ. ಈಗ ನನ್ಗೆ ಈಗ ಗೊತ್ತಾಗಿಲ್ಲ. ಆ ಕರ್ಮನ ನನಗೆಲ್ಲ ಒಂದಿಲ್ಲ ಒಂದು ಉತ್ತರಿಸ್ತತಿ. ಮೊದಲು ಇಲ್ಲಿಂದ ಜಾಗ ಕಾಲ್ ಮಾಡ್ರಿ ನಡವರ್ಗಿಬ್ರು. ಇಂಥ ಹೆಂಗಸನ್ ಕಟ್ಕೊಂಡು ನನ್ನ ಜೀವನ ಎಲ್ಲ ಹಾಳಾಗೋತು. ದೇವ್ರಂತ ನಮ್ಮ ಅಪ್ಪನ ಸಹಿತ ನಾ ಕಳ್ಕೊಂಡ್ಬಿಟ್ನಿ. ಎಲ್ಲಿದಾನೋ ಏನು ಮಾಡಾಕ್ತಾನೆ ಆಂಬಲ. ಹೆಂಗಾರ ಮಾಡಿ ನಮ್ಮ ಅಪ್ಪನ ಕಾಲು ಬಿದ್ದರೆ ರೊಕ್ಕದಕ್ಕೆ ಮನಿಗೆ ಕರ್ಕೊಂಬರ್ಬೇಕು.
ಅಪ್ಪಿ, ಏನ್ ನಿನ್ ಮುಂದ?
ಏನ್ ಮುಂದ? ಮುಂದೇನ ಹೊನ್ನ ಕೆಟ್ರ ಪತ್ತಾರ ಮನಿಗ, ಹೆಣ್ಣ ಕೆಟ್ರ ತವ್ರ ಮನಿಗ. ನಡಿ ನಿನ್ ತವ್ರ ಮನಿಗ.
ತವ್ರ ಮನಿಗ? ನೀ ನನಗ ಮಾತ್ ಕೊಟ್ಟಿದ್ದಿ, ನನ್ ಗಂಡ ಅಕಸ್ಮಾತ್ ಬಿಟ್ರ ನಾ ನಿನ್ ಸಾಕ್ತೀನಂತ. ನಿನ್ ಮನಿಗ್ ಕರ್ಕೊಂಡ್ ಹೋಗ್ ನನ್ನ.
ನನ್ನ ಮನಿಗ <laughs> ಕಟ್ಕೊಂಡ್ ಗಂಡಗ ಮೋಸ ಮಾಡಿದಾಕಿನಿ, ಇನ್ ನನ್ನ ಕೂಡ ನೀ ಎತ್ಲೆ ಇರ್ತಿ? ನನ್ನ ಮನಿಗೆ ಒಯ್ಲಿ ನಿನಗ? <laughs>
ಅಪ್ಪಿ, ಹಂಗನ್ನಕ್ ಹೋಗ್ಬೇಡ. ನಾ ನಿನ್ನ ಭಾಳ್ ಲವ್ ಮಾಡೀನಿ. ನನ್ ಗಂಡನ್ ಮೇಲೆ ನಂಗ್ ಒಟ್ಟ ಪ್ರೀತಿ ಇರ್ಲಿಲ್ಲ. ಆದ್ರ ನೀನ ಜೀವಕ್ಕಿಂತ ಹೆಚ್ಚ ಹಚ್ಕೊಂಡಿನಿ. ನೀ ಹಿಂಗ್ ಕೈ ಬಿಟ್ರ ನಾ ಎಲ್ಲಿ ಹೋಗ್ಬೇಕು?
ನೀ ಬರೀ ಜಸ್ಟ್ ಊಟಕ್ಕೆ ಉಪ್ಪಿನಕಾಯಿ ಪೂರಾ ಊಟನ ಮಾಡಂದ್ರ ಎಂಜಲ್ ಎಲ್ಯಾಗ ಊಟ ಮಾಡಕ್ ಏನ್ ತಿಳ್ಕೊಂಡಿ ನನ್ನ?
ಏಂಜಲನ ಇಷ್ಟ ದಿನ ಮಾಡಿದ್ದೆ ನೀ.
ಇಷ್ಟು ದಿನ ನಿನ್ನ ಊಟದ ಜೊತೆ ಉಪ್ಪಿನಕಾಯಿ ಪೂರಾ ಊಟನ ಮಾಡಂದ್ರ ಹೆಂಗಾಗ್ತದ?
ಅಪ್ಪಿ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡಪ್ಪಿ. ನನ್ ಗಂಡನೂ ಬಿಟ್ಟನ, ತವ್ರ ಮನಿಗಂತೂ ನನ್ ಸೇರ್ಸುದೇ ಇಲ್ಲ. ಈಗ ನೀನು ನನ್ ಕೈ ಬಿಟ್ರೆ ನಾ ಎಲ್ಲಿ ಹೋಗ್ಬೇಕು? ನಿನ್ ಕಾಲ್ ಹಿಡಿದೀನಿ, ನಂಗ್ ಹಿಂಗೆಲ್ಲ ಮೋಸ ಮಾಡಕ್ ಹೋಗ್ಬೇಡ. ಬಾ, ನಾವೆಲ್ಲರೂ ಹೋಗಿ ದೂರ ಹೋಗಿ ಇದ್ ಬಿಡೋಣ. ಅಪ್ಪಿ, ಹಂಗ್ ಮಾಡಕ್ ಹೋಗ್ಬೇಡಪ್ಪಿ.
<laughs> ನಿನ್ನ ಗಂಡ ಹೇಳಿದ ಮಾತ ಖರೆ ಆತ್ ನೋಡ. ಪತಿಗೆ ಬ್ಯಾಡಾದ ಹೆಣ್ಣ ಪ್ರಪಂಚಕ ಬ್ಯಾಡಾಕೈತಂತ. ನನಗ್ಯಾಕ್ ಬೇಕ ನೀನ? ನಡಿ.
ಇವ್ನ್ ಬಣ್ಣ ಬಣ್ಣದ ಮಾತಿಗ್ ಮರಳಾಗಿ ದೇವ್ರಂತ ನನ್ ಗಂಡಗ ಮೋಸ ಮಾಡ್ದೆ. ಗಂಡಗ್ ಯಾರ್ಯಾರ್ ಮೋಸ ಮಾಡ್ತಾರಲ್ಲ ಅವ್ರಿಗೆಲ್ಲಾ ಇದೇ ಗತಿನೇ, ಬೀದಿ ಪಾಲ ಅವ್ರು.
ಅಪ್ಪ, ನಾನೀಗ ಒಂದು ರಾಸಾಯನಿಕ ಗೊಬ್ಬರದ ಅಂಗಡಿನ ಇಡ್ಬೇಕಂತ ಮಾಡೀನಿ. ಸ್ವಲ್ಪ ಅಮೌಂಟ್ ಕಡಿಮೆ ಬೀಳಕತ್ತೇವು ಮತ್ತು ಹಳ್ಳಿ ಜನಕ್ಕೂ ಭಾಳ ತೊಂದರೆ ಆಗೈತಿ. ಗೊಬ್ಬರ ತರ್ಬೇಕಂದ್ರೆ ಬೇರೆ ಊರಿಗೆ ಹೋಗಿ ತರ್ತಾರ. ಇಲ್ಲಿ ಯಾವುದೂ ಗೊಬ್ಬರದ ಅಂಗಡಿ ಇಲ್ಲಪ್ಪ. ಅದಕ್ಕೆ ಒಂದು ಸ್ವಲ್ಪ ಅಮೌಂಟ್ ಕಡಿಮೆ ಆಗೈತಪ್ಪ, ಒಂದು ಸ್ವಲ್ಪ ಸಹಾಯ ಮಾಡ್ರಪ್ಪ ಅಂಗಡಿಗೆ.
<laughs> ಏನು ಇರೋ ಮಗ ಅದೇ ಎಲ್ಲ ಇದೆಲ್ಲ ನಿನಗ ಅಲ್ವಾ? ನೋಡು, ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ. ಊರಿಗೆ ಒಳ್ಳೇದಾಗೋದು, ರೈತರು ಒಳ್ಳೇದಾಗೋದು ಆದ್ರೆ ನೀ ಬೇಕಾದ ಮಾಡಪ್ಪ. ಯಾಕಂದ್ರೆ ಈ ನಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಬೇಕು. ಮತ್ತು ನಿನ್ನಲ್ಲಿ ಎಂಥ ಒಳ್ಳೆ ಬುದ್ಧಿ ಅದಾವೋ. <laughs> ದೇವರು ನನಗೆ ಒಳ್ಳೆ ಮಗನ ಕೊಟ್ಟ, ಭಾಳ ಸಂತೋಷ ಆಗತೈತಿ ನೋಡು ಮೋಹನ.
ಆಯ್ತು ರೀ ಅಪ್ಪಾರ, ನಾವು ಹೋಗಿ ಬರ್ತೇನೆ ರೀ.
ಏ ಸರಿ, ಕಾಲ್ಗಳು ಬನ್ನಿ.
ತಪ್ಪಾತ್ರಿ ಕಕ್ಕರ, ನಾನ್ ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಸರಿ, ನಾ ಎಂದೂ ಚಮಸಂಗಿಲ್ಲ ನಿನ್ನ, ನಿನ್ನ ಸತ್ರು ಚಮಸಂಗಿಲ್ಲ ನಾನು.
ಅಲ್ರಿ, ನಮ್ ತಂದೆ ಮುಖ ನೋಡಂಗ ಐತ್ರಿ ನನಗ. ದಯವಿಟ್ಟು ನಿಮ್ ಕೈ ಮುಗಿತೀನಿ, ನಮ್ಮ ಅಪ್ಪ ನನ್ ಜೋಡಿ ಕಳ್ಸ್ರಿ.
ತಂದೆಗೆ ಅನ್ಯಾಯ ಮಾಡಿದ ಮನುಷ್ಯ ಜಗತ್ತಿಗೆ ಅನ್ಯಾಯ ಮಾಡೋಕು ಏನು ಹೇಸು ಜನ ಅಲ್ಲಿ. ಇವನು ಕಳಿಸ್ಬಿಡು.
ನಡಿ ಮೋಹನ, ನೀನು ಹಂಗಾನು ಮೋಹನ ಕಾಕ.
ನಡಿ ನಡಿ.
ಶ್ರೀಕಾಂತ, ಶ್ರೀಕಾಂತ,
ಅಪ್ಪ ಅಪ್ಪ ಅಪ್ಪ, ನೀನ್ ನೋಡಿ ನನಗ್ ಬಾಳ
ಅದೆಲ್ಲ ಬಿಡು. ಯಾಕಪ್ಪ ಮಾರಿ ಸಣ್ಣ ಮಾಡಿದಿ? ಏನಾಗೈತೆ? ನನ್ ಸಸಿ ಸುಧಾ ಎಂದಾಳ.
ಆಕೆ ಹೆಸರು ಎತ್ತಾಕ್ ಹೋಗ್ಬಿಡಪ್ಪ ನೀನು.
ಯಾಕೋ ಏನಾಯ್ತು?
ದಯವಿಟ್ಟು ನನಗೆ ಕ್ಷಮಿಸ್ಬಿಡಪ್ಪ. ಬ್ಯಾಳಗಿರುದೆಲ್ಲ ಹಾಲ ಅಂತ ತಿಳ್ಕೊಂಡ ನಿನಗ್ ದೊಡ್ಡ ಮೋಸ ಮಾಡ್ಬಿಟ್ನೆ. ಮಂದ್ಯಾಗ ನಿನಗ ಮಾನ ಮರ್ಯಾದೆ ಎಲ್ಲ ಕಳತ್ನಿ. ಸುಳಿ ಮಗ ಅನ್ನೆ, ನಾಲ್ಕು ಸುಳಿ ಮಗ ಅನ್ನೆ, ನಿನ್ನ ಒದ್ ಹೊರಗೆ ಹಾಕಿದ್ನಿ. ಆದ್ರೂ ನೀ ನನ್ನ ಮಗ ಹತ್ರ ಬಂದಿಲ್ಲ. ನನಗ್ ಬಾಳ ದುಃಖ ಐತಿಯಪ್ಪ. ನಾ ಸಾಯ್ಬೇಕಪ್ಪ, ಒಟ್ ನಾ ಸಾಯ್ಬೇಕ
ಶ್ರೀಕಾಂತ, ಸಾಯ್ತತ್ ಮಾತಾಡ್ಬೇಡ. ಇಲ್ಲಿ ಬಾಪ, ಜೀವ ಇಟ್ಕೊಂಡಿರೋದು ನಿನ್ನ ಸಲುವಾಗಿ ಏನೋ, ನಿನ್ನ ಸಲುವಾಗಿ.
ಅಪ್ಪ.
ನಿನಗೆ ಹಿಂದೆ ನಾಳೆ ಸತ್ಯ ಏನು ಗೊತ್ತಾಕತ್ತಂತೇಳಿ ನಾ ಎಷ್ಟು ಜೀವ ಕೈಕೊಂಡು ಕೂತಿದ್ಯೋ ಶ್ರೀಕಾಂತ. ನೀನು ಸಾಯಿಸ್ ನಾ ಎಲ್ಲಿ ಹೋಗೋದು? ನನ್ನ ಮಗ ಚಲೋ ಆಗ್ಲಿ, ನನ್ನ ಕುಟುಂಬದ ಮಾನ ಮರ್ಯಾದೆ ಉಳಿಲಿ ಅಂತೇಳಿ ನಾನು ಅಂದಿದ್ದೆಲ್ಲ ಅಲಿಸ್ಕೊಂಡು ನೀವು ವಾತರು ಸಹಿಸ್ಕೊಂಡು ಬಾಲ್ಯೋ. ಆದ್ರೆ ಈಗ ಬಂದ ಸಾಯ್ತರ ಸಾಯ್ತಿಲ್ಲ ಅಂದ್ರೆ ನಾ.